ಬದುಕಿನ ಮುಗುಳನ್ನ ಅರಳುವ ಹೂವನ್ನ ಹೊಸಕಿ ಹಾಕಿದ್ನಲ್ಲ, ಆ ಪಾಪಿಯಿಂದ ಪರಿಹಾರವನ್ನ ಪಡೆದುಕೊಳ್ಬೇಕಾಗಿತ್ತ? ದೇಶ ಮಾತನಾಡಬೇಕಾಗಿರ್ತಕ್ಕಂಥ ದೇಶ ಇವತ್ತು ಮುಳುಗಬೇಕಾಗಿರ್ತಕ್ಕಂಥ ದೇಶ ಇವತ್ತು ಚರ್ಚಿಸಬೇಕಾಗಿರ್ತಕ್ಕಂಥ ದೇಶ ಇವತ್ತು ನಾಳೆಗಳ ಕುರಿತಾಗಿ ಆತಂಕ ಪಡಬೇಕಾಗಿರ್ತಕ್ಕಂಥ ವಿಷಯ ಇದು ಕಂಡ್ರೆ. ಈ ದೇಶದ ಜನತೆಯ ಏಕಮುಖವಾದಂತ ಒಕ್ಕೊರಲಿನ ಕೂಗಿತ್ತಲ್ಲ, ಹ್ಯಾಂಗ್ ಮಾಡಿ ಅವನನ್ನ my lord. ಮತ್ತೊಂದು ರೇಪ್ ಆಗಬೇಕು, ಮತ್ತೊಂದಿಷ್ಟು ಕ್ಯಾಂಡಲ್ಗಳನ್ನ ಇಟ್ಕೊಂಡು ಹಚ್ಚಬೇಕು, ಮತ್ತದು ಕೇಸ್ ನಡಿಬೇಕು. ಇಷ್ಟೇನಾ ಭಾರತದ ನ್ಯಾಯದ ಪರಿಸ್ಥಿತಿ? ಪ್ರೀತಿಯ ವೀಕ್ಷಕರೇ, ನಮಸ್ಕಾರ. ಪ್ರತಿಯೊಬ್ಬ ಮನುಷ್ಯನ ಒಳಗನ್ನ ಕಾಡುವಂತಹ ವಿಷಯವನ್ನು ಇವತ್ತು ನಾವು ಮಾತಾಡಬೇಕಾಗಿದೆ. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಕೋಲ್ಕತ್ತಾದ ಆರ್ಜಿಕರ್ ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲೆ ನಡೆದಂತಹ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಕುರಿತಾಗಿ ಕೋಲ್ಕತ್ತಾದ ಜಿಲ್ಲಾ ಸೆಷನ್ಸ್ ನ್ಯಾಯಾಲಯದಿಂದ ಇವತ್ತು ತೀರ್ಪು ಹೊರಬಿದ್ದಿದೆ. ಆ ತೀರ್ಪನ್ನ ಕೇಳಿದಾಗ ಆದಂಥ ಆಘಾತ ಇದೆಯಲ್ಲ, ಬಹುಶಃ ಎಲ್ಲಿದ್ದೇವೆ ನಾವಿನ್ನು? ಮಾನವೀಯತೆಯ ಹೆಸರಲ್ಲಿ ಮನುಷ್ಯತ್ವ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಿದೀಯಾ ಅನ್ನುವಂಥ ಪ್ರಶ್ನೆ ಇವತ್ತು ನನ್ನ ಕಣ್ಮುಂದೆ ಎದುರಾಗ್ತಾ ಇದೆ. ಅನುಮಾನಗಳ ಸುಳಿಯೊಳಗೆ ಆರ್ಜಿಕರ್ ಕೇಸ್ನ ತೀರ್ಪು ಇವತ್ತು ಹೊರಬಿದ್ದಿದೆ. ಬಂಧಿಸಿದ್ದ ವೇಳೆ ಹೇಳಿದ್ದ ನಾನೇ ಅಪರಾಧಿ, ಬೇಕಾದ್ರೆ ಗಲ್ಲಿಗೇರಿಸಿ. ಯಾವಾಗ ಕೇಸ್ ಸಂಪೂರ್ಣವಾಗಿ ಅದನೊಬ್ಬನ ಮೇಲೆ ನಿಲ್ಲಲಿಕ್ಕೆ ಶುರುವಾಯಿತು, ಆಗ ಹೇಳಲಿಕ್ಕೆ ಶುರು ಮಾಡಿದ, ನಾನಲ್ಲ, ನಾನೇ ಮಾಡಿದ್ದು ಅಂತ ಒಪ್ಕೋ ಅಂತ ಹೇಳಿ ಬಲವಂತವಾಗಿ ಈ ಕೇಸಲ್ಲಿ ನನ್ನನ್ನು ಸಿಲುಕಿಸಿದ್ದಾರೆ. ಅವನು ಹೌದು ಅಲ್ವೋ ಅನ್ನುವುದಕ್ಕಿಂತ ಆ ಕೇಸ್ನ ವಿಚಾರವಾಗಿ ಕಾಡುವಂತಹ ಒಂದಿಷ್ಟು ಅನುಮಾನಗಳಿದಾವಲ್ಲ. ಸಾಕಷ್ಟು ಕೇಸುಗಳಲ್ಲಿ ಆರಂಭದಲ್ಲಿ ಯಾವ ಆರೋಪಿಯೂ ಕೂಡ ಯಾವ ಅಪರಾಧಿ ಕೂಡ ತಾನು ಮಾಡಿದ್ದು ತಪ್ಪು ಅಂತ ಒಪ್ಕೊಳ್ಳಲ್ಲ. ಆದರೆ ಆನಂತರದಲ್ಲಿ ಬರ್ತಾ ಬರ್ತಾ ಅವನೇ ತನ್ನ ತಪ್ಪನ್ನು ತಾನು ಒಪ್ಪಿಕೊಳ್ಳುವಂತಹ ಸ್ಥಿತಿಗೆ ಆ ಕೇಸ್ನ ಸಾಕ್ಷ್ಯಾಧಾರಗಳು ಸ್ಟ್ರಾಂಗ್ ಆಗಿ ಎವಿಡೆನ್ಸ್ ಆಗಿ ನಿಲ್ತವೆ. ಆದರೆ ಈ ಕೇಸಲ್ಲಿ ಆಗಿದ್ದೇನು? ಪಾಲಿಗ್ರಾಫ್, ಸುಳ್ಳು ಪತ್ತೆಯ ಪರೀಕ್ಷೆ, ಮಂಪರು ಪರೀಕ್ಷೆ ಕೂಡ ಒಂದು ಸ್ಪಷ್ಟತೆಯ ಫಲಿತಾಂಶವನ್ನ ಕಂಡುಕೊಳ್ಳಕ್ಕಾಗಲ್ಲ. ಇನ್ನು ಈ ಘಟನೆ ನಡೆದಂತಹ ಸಂದರ್ಭದಲ್ಲಿ ಆರ್ಜಿಕರ್ ಆಸ್ಪತ್ರೆಯ ಸಿಬ್ಬಂದಿಗಳ ವರ್ತನೆ ಹೇಗಿತ್ತು? ಅಲ್ಲಿ ಅತ್ಯಾಚಾರ ಆಗಿದೆ, ಅಲ್ಲಿ ಮರ್ಡರ್ ಆಗಿದೆ, ಈ ಕಡೆ ಆಸ್ಪತ್ರೆಯ ಒಂದು ಕೊಠಡಿಯ ಒಂದು ಗೋಡೆಯನ್ನು ಹೊಡಿತಾ ಇದ್ದಾರೆ. ಇಂಥ ದುಷ್ಕೃತ್ಯಕ್ಕೆ ಬಲಿಯಾದಂತಹ ಅಮಾಯಕಿಯ ಪೋಷಕರಿಗೆ ಆಕೆಯ ಶವವನ್ನು ನೋಡ್ಲಿಕ್ಕೆ ಬಿಡ್ತಾ ಇಲ್ಲ ಆಸ್ಪತ್ರೆಯ ಸಿಬ್ಬಂದಿಗಳು. ಏನಿತ್ತು ಅದರೊಳಗೆ ಅಂತ ಹಕೀಕತ್ತು. ಕೋಲ್ಕತ್ತಾ ಹೈಕೋರ್ಟ್ ಈ ಪ್ರಕರಣವನ್ನ ಸಿಬಿಐಗೆ ವಹಿಸಿದ ಮೇಲೂ ಕೂಡ ಅಪರಾಧಿ ಪ್ರಾಯನ ಆಚೆಗೇನು ಈ ಕೇಸ್ ಬರಲಿಲ್ಲ. ಆದ್ರೆ ಇಲ್ಲಿ ಬಹಳ ಕಾಡುವಂತಹ ಒಂದು ಸೂಕ್ಷ್ಮ ವಿಷಯ ಏನು ಅಂತಂದ್ರೆ, ಆ ಕೋಲ್ಕತ್ತಾದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಗೂ ಪ್ರಧಾನಿ ಮೋದಿಯವರಿಗೂ ಆಗಿ ಬರಲ್ಲ.
ಮಾತೆತ್ತಿದ್ರೆ ಏನಾದರೂ ಒಂದು ಕಾರಣವನ್ನ ಇಟ್ಟುಕೊಂಡು ಮೋದಿಯವರನ್ನ ಟೀಕಿಸುವಂತ ಮಮತಾ ಬ್ಯಾನರ್ಜಿ, ಯಾವಾಗ ಕೋಲ್ಕತ್ತಾ ಹೈಕೋರ್ಟ್ ಈ ಆರ್ಜಿಕರ್ ಕೇಸನ್ನ ಸಿಬಿಐಗೆ ವಹಿಸಲಾಯಿತು, ಅವಾಗಿಂದ ಮಮತಾ ಬ್ಯಾನರ್ಜಿಯ ಹುಸರೇ ಹೊರಗೆ ಬರಲಿಲ್ಲ. ಅಲ್ಲಿಂದ ಇಲ್ಲಿಯವರೆಗೆ ಮೋದಿಯ ಕುರಿತಾಗಿ ಒಂದು ಸಣ್ಣ ಟೀಕೆಯನ್ನು ಮಾಡಿಲ್ಲ. ಏನಿದರ ಮರ್ಮ? ಇವು ಕಾಡುವಂಥ ವಿಷಯಗಳು. ಓಕೆ, ಏನೇ ಇರಲಿ, ಸಂಜಯ್ ರಾಯ್ ಅನ್ನೋವನೇ ಕೊಲೆಗಾರ, ಅವನೇ ಅತ್ಯಾಚಾರಿ ಅಂತ ಇಟ್ಕೊಳ್ಳೋಣ. ಇಡೀ ದೇಶವೇ ಬೆಚ್ಚಿ ಬಿದ್ದಿತ್ತಲ್ಲ, ಇಡೀ ದೇಶದ ಒಕ್ಕೊರಲಿನ ಕೂಗು ಏನಾಗಿತ್ತು? ಆ ಅಪರಾಧಿಯನ್ನ ನೇಣುಗಂಬಕ್ಕೇರಿಸಿ ಏನ್ ಮಾಡಿದರೆ ಘನವೆತ್ತ ನ್ಯಾಯಾಲಯವೇ? ಶಾಸಕಾಂಗ ಕಾರ್ಯಾಂಗಗಳನ್ನು ನಂಬಿ ಕೂರುವಂತ ಪರಿಸ್ಥಿತಿಯಲ್ಲಿ ಇವತ್ತು ಈ ದೇಶ ಇಲ್ಲ. ಈ ರಾಷ್ಟ್ರದಲ್ಲಿ ಜನತೆಗೆ ಭರವಸೆ ಅನ್ನೋದು ಏನಾದರೂ ಉಳಿದಿದ್ರೆ ಅದು ನ್ಯಾಯಾಂಗದ ವ್ಯವಸ್ಥೆಯ ಮೇಲೆ ಮಾತ್ರ. ಆದರೆ ಏನಾಯ್ತು ಇವತ್ತಿನ ತೀರ್ಪಿನಿಂದ? ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಆಶೋತ್ತರಗಳಿಗೆ ನ್ಯಾಯಾಲಯದಲ್ಲೂ ಬೆಲೆ ಇಲ್ಲವೇ? ಮಾನವ ಹಕ್ಕುಗಳ ಕುರಿತಾಗಿ ಈ ದೇಶ ಯಾರ ಮೇಲೆ ಪ್ರಯೋಗವನ್ನ ಮಾಡ್ತಾ ಇದೆ? ಹಿಂಸಾ ಪೀಡಕರು, ಅತ್ಯಾಚಾರಿಗಳು, ಭಯೋತ್ಪಾದಕರು, ಕೊಲೆಗಡಕರು, ಕೇಡಿಗಳ ಮೇಲೆ. ಮಾನವೀಯತೆಯ ಹೆಸರಲ್ಲಿ ಮನುಷ್ಯತ್ವ ಷಂಡತನದ ಪರಮಾವಧಿಯ ಎಲ್ಲೆಯನ್ನ ಮೀರಿ ಹೋಗಿದೆ. ನ್ಯಾಯಾಲಯದ ತೀರ್ಪನ್ನ ಪ್ರಶ್ನಿಸುವ ಹಕ್ಕಿಲ್ಲ ನಮಗೆ, ಆದರೆ ಮೇಲ್ಮನವಿಗೆ ಹೋಗುವ ಹಕ್ಕಿದೆ ತಾನೇ? ಏನ್ ಕೊಟ್ರಿ ಶಿಕ್ಷೆ? ಜೀವಾವಧಿಯ ಶಿಕ್ಷೆ. ಈ ದೇಶದ ಬಡ ಬಡ ಜನರುಗಳ ಮೇಲೆ ತೆರಿಗೆ ಬೀಳ್ತಾ ಇದ್ದಾರೆ. ಆ ತೆರಿಗೆಯ ಹಣದಿಂದ ಆತನಿಗೆ ಮೂರೊತ್ತು ಕೂಳಾಕಿ ಸಾಕಬೇಕು. ಇವತ್ತು ಬಂದಂತಹ ತೀರ್ಪು ಏನಿತ್ತಲ್ಲ, ಜೀವಾವಧಿಯ ಶಿಕ್ಷೆ, ಆ ಅತ್ಯಾಚಾರಿಯ ಕೊಲೆಗಾರನಿಗ ಅಲ್ಲ, ಆ ಮುಗ್ಧ ಆ ಬಲಿಯಾದ್ರಲ್ಲ ಆ ಹೆಣ್ಮಗಳು, ಆಕೆಯ ಕುಟುಂಬಕ್ಕೆ ಜೀವಾವಧಿಯ ಶಿಕ್ಷೆಯನ್ನ ಕೊಟ್ಟರೆ ನೀವು ಇವತ್ತು. ಆಕೆಯ ಒಳ ಹೊರಗುಗಳನ್ನ ಗಾಯ ಮಾಡಿ ಘಾಸಿಗೊಳಿಸಿದ ಆ ಅಪರಾಧಿಯಿಂದ ಹಣದ ಪರಿಹಾರವನ್ನ ತೆಗೆದುಕೊಳ್ಳಿ ಅಂತಂದಾಗ ಆಕೆಯ ತಂದೆ ಆಡಿದಂಥ ಮಾತಿದೆಯಲ್ಲ, ತನ್ನ ಬದುಕಿನ ಮುಗುಳನ್ನ ಅರಳುವ ಹೂವನ್ನ ಹೊಸಕಿ ಹಾಕಿದ್ನಲ್ಲ, ಆ ಪಾಪಿಯಿಂದ ಪರಿಹಾರವನ್ನ ಪಡೆದುಕೊಳ್ಬೇಕಾಗಿತ್ತ? ಬದುಕಿದ್ದು ಸತ್ತ ಜೀವಗಳು ಅವೆಲ್ಲ. ಆ ಕುಟುಂಬ ಅವು ಕೇಳಿದ್ದೊಂದೇ, ನನ್ನ ಮಗಳ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಅವನನ್ನ ನೇಣುಗಂಬಕ್ಕೆ ಏರಿಸಿ ಅಂತ. ಯಾಕೆ ಏರಿಸ್ಲಿಕ್ಕಾಗ್ತಾ ಇಲ್ಲ ಈ ನ್ಯಾಯಾಲಯಕ್ಕೆ? ಈ ಪ್ರಕರಣವನ್ನ ವಿಚಾರಣೆಗೆ ಕೈಗೆತ್ತಿಕೊಂಡ ನ್ಯಾಯಾಲಯ ಕೇವಲ ಐವತ್ತೊಂಬತ್ತು ದಿನಗಳಲ್ಲಿ ಮಹಾ ತೀರ್ಪನ್ನ ಕೊಟ್ಟುಬಿಡ್ತು. ನೋಡ್ಲಿಕ್ಕಾಗಲ್ಲ, ಕಣ್ಣಲ್ಲೆಲ್ಲ ಗಾಯ ಮಾಡಿದ್ನಲ್ರಿ ಅವನು. ಈ ದುರ್ಘಟನೆ ನಡೆದು ಐದು ತಿಂಗಳಿಗೆ ತೀರ್ಪು ಹೊರಬಿತ್ತು ಅಂತ ಖುಷಿ ಪಡಬೇಕಾ? ಈ ಪ್ರಕರಣವನ್ನ ನ್ಯಾಯಾಲಯ ವಿಚಾರಣೆಗೆ ಕೈಗೆತ್ತಿಕೊಂಡ ಐವತ್ತೊಂಬತ್ತು ದಿನಗಳಲ್ಲಿ ತೀರ್ಪು ಹೊರಬಿತ್ತು ಅಂತ ಖುಷಿ ಪಡಬೇಕಾ? ಸಿಗಬೇಕಾಗಿದ್ದ ನ್ಯಾಯ ಸಿಗದೆ ಕೇವಲ ಮೂಗಿಗೆ ತುಪ್ಪ ಒರೆಸಿದಂತಾಯ್ತು ಅಂತ ದುಃಖ ಪಡಬೇಕಾ?
ದೇಶ ಮಾತನಾಡಬೇಕಾಗಿರ್ತಕ್ಕಂಥ ದೇಶ ಇವತ್ತು ಮುಳುಗಬೇಕಾಗಿರ್ತಕ್ಕಂಥ ದೇಶ ಇವತ್ತು ಚರ್ಚಿಸಬೇಕಾಗಿರ್ತಕ್ಕಂಥ ದೇಶ ಇವತ್ತು ನಾಳೆಗಳ ಕುರಿತಾಗಿ ಆತಂಕ ಪಡಬೇಕಾಗಿರ್ತಕ್ಕಂಥ ವಿಷಯ ಇದು ಕಣ್ರಿ. ಇಷ್ಟು ಭಯಾನಕವಾಗಿ ಆಕೆಯನ್ನ ಹಿಂಸಿಸಿ ಕೊಂದಿದ್ದಾನೆ. ಅವನು ಜೀವಾವಧಿ ಶಿಕ್ಷೆ. ಸರಿ, ನೇಣ್ಗಂಬಕ್ಕೇರ್ಲಿಕ್ಕೆ ಅವನು ಇನ್ನೂ ಯಾವ ಥರ ಕೊಲ್ಬೇಕಾಗಿತ್ತು? ಇದು ಒಂದು ಪ್ರಶ್ನೆ ಕಾಡ್ತಾ ಇದೆ. ಯಾಕೆ ಬದುಕಬೇಕು ಅವನು? ಮಾನವೀಯತೆ. ಅಪರಾಧಿಗೂ ಬದುಕೋ ಹಕ್ಕಿದೆ. ಇಲ್ಲಿ ಮಾನವೀಯತೆಯ ಹಕ್ಕುಗಳು ಇರೋದೇ ಅಪರಾಧಿಗಳನ್ನ ರಕ್ಷಿಸ್ಲಿಕ್ಕ. ಒಂದು ವೇಳೆ ಒಂದು ಸಾಮಾನ್ಯ ಹೆಣ್ಣು ಮಗಳು ಬಲಿಯಾಗುವ ಜಾಗದಲ್ಲಿ ಏನಾದರೂ ಒಬ್ಬ ಪ್ರಭಾವಿ ಒಬ್ಬ ರಾಜಕಾರಣಿಯ ಕುಟುಂಬಕ್ಕೆ ಸೇರಿದ ಕೂಸು ಬಲಿಯಾಗಿದ್ರೆ ಆಗ ಯಾವ ತರಹದ ತೀರ್ಪುಗಳಿಗೆ ಈ ಜಗತ್ತು, ಈ ಸಮಾಜ ಅಪಾಪಿಸ್ತಾ ಇತ್ತು? ಬಲಿಯಾಗಿರ್ತಕ್ಕಂಥ ಹೆಣ್ಮಗಳು ಒಬ್ಬ ರಾಜಕಾರಣಿಯ ಮಗಳು ಅಥವಾ ಪ್ರಭಾವಿಯ ಮಗಳಾಗಿದ್ರೆ ಆ ಅಪರಾಧಿ ತಪ್ಸ್ಕೊಂಡು ಓಡುಂಟಿದ್ದ ಎನ್ಕೌಂಟ್ರಲ್ಲಿ ಹೊಡೆದು ಬಿಸಾಕಿದ್ವಿ. ಬರ್ತುತ್ತೋ ಇಲ್ವೋ ಮನುಷ್ಯತ್ವ? ಮನುಷ್ಯರಿಗೆಲ್ಲ ಸರಿ, ನ್ಯಾಯದೇವತೆಗೂ ಇಲ್ವಾ? ನೂರಾರು ಜೀವಗಳನ್ನ ಉಳಿಸ್ಲಿಕ್ಕೆ ಅಂತೇಳಿ ಹುಟ್ಟಿದ್ದಂತಹ ಒಂದು ಜೀವವನ್ನ ಹೊಸಕಾಕ್ಬಿಟ್ನಲ್ರಿ ಆ ರಾಕ್ಷಸ. ಸತ್ ಹೋಗಿರೋ ಜೀವದ ಆತ್ಮದ ಶಾಂತಿಗಿಂತ ಕಾನೂನಿಗೆ ಬದುಕಬೇಕಾದ ಅಪರಾಧಿಯ ಜೀವ ಮುಖ್ಯ ಆಯ್ತಾ? ಎಂಥ ದುಸ್ಥಿತಿಯಲ್ಲಿದೆ ಭಾರತದ ಹೆಣ್ಣಿನ ಸ್ಥಿತಿ. ಒಂದು ಹೆಣ್ಣು ಮಗಳು ಮುಖ್ಯಮಂತ್ರಿ ಆಗಿರುವ ರಾಜ್ಯದ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲಿಲ್ಲ. ಹೆಣ್ಣನ್ನ ತಾಯಿ ಅಂತ ಪೂಜಿಸುವ ಪ್ರಧಾನಿಗಳೇ ಈ ದೇಶವನ್ನ ಆಳ್ತಾ ಇದ್ರು ಕೂಡ ಒಂದು ಹೆಣ್ಣಿಗೆ ನ್ಯಾಯ ಸಿಗಲಿಲ್ಲ. ನ್ಯಾಯ ದೇವರು ಕೂಡ ಹೆಣ್ಣೆ, ಆದರೆ ನ್ಯಾಯ ಹೇಳುವವರು ಹೆಣ್ಣಲ್ವಲ್ಲ. ಮೇರಾ ಭಾರತ್ ಮಹಾನ್. ಆದ್ರೂ ನಂಬಿಕೆ ಇದೆ. ಪ್ರಶ್ನಿಸ್ಲಿಕ್ಕೆ ಆಗದೆ ಹೋದ್ರೂ ಕೂಡ ಮೇಲ್ಮನವಿಯ ರೂಪದಲ್ಲಿ ಆತನನ್ನ ಗಲ್ಲಿಗೇರಿಸುವಂತ ಪ್ರಯತ್ನಗಳು ಈ ನೆಲದಲ್ಲಿ ಮತ್ತೆ ನಡೀತಾವೆ. ಇಷ್ಟು ದುರ್ಬಲದ ಕಾನೂನುಗಳು ಮತ್ತೆ ಮತ್ತೆ ಜೀವಂತ ಪಡಿತಾ ಹೋದ್ರೆ ಈ ನೆಲದಲ್ಲಿ ಹೆಣ್ಣಾಗಿ ಹುಟ್ಟುವುದು ಎಷ್ಟು ಕಷ್ಟ ಭವಿಷ್ಯದಲ್ಲಿ. ಮೇಲ್ಮನವಿಗೆ ಅವಕಾಶಗಳು ಸಾಕಷ್ಟು ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಕೆಳ ಹಂತದಲ್ಲೇ ಸಿಗಬೇಕಾಗಿರ್ತಕ್ಕಂಥ ನ್ಯಾಯ, ಕೊಡಬೇಕಾಗಿರ್ತಕ್ಕಂಥ ಶಿಕ್ಷೆ ಯಾಕೆ ಸಿಗ್ತಾ ಇಲ್ಲ? ಇಡೀ ದೇಶದ ಜನತೆಯ ಏಕಮುಖವಾದಂಥ ಒಕ್ಕೊರಲಿನ ಕೂಗಿತ್ತಲ್ಲ. ಸಿ ಬಿ ಐ ಪರವಾದಂತಹ ವಕೀಲರುಗಳು ಕೂಡ ವಾದಿಸಿದ್ದು ಅದನ್ನೇ ಅಲ್ವೇ? ಹ್ಯಾಂಗ್ ಮಾಡಿ ಅವನನ್ನ my lord, ಹ್ಯಾಂಗ್ ಮಾಡಿ ಯಾಕೆ ಮಾಡಲಿಲ್ಲ? ಮತ್ತೊಂದು ರೇಪ್ ಆಗಬೇಕು, ಮತ್ತೊಂದಿಷ್ಟು ಕ್ಯಾಂಡಲ್ಗಳನ್ನು ಇಟ್ಕೊಂಡು ಹಚ್ಚಬೇಕು, ಮತ್ತದು ಕೇಸ್ ನಡಿಬೇಕು. ಇಷ್ಟೇನಾ ಭಾರತದ ನ್ಯಾಯದ ಪರಿಸ್ಥಿತಿ? ಇಲ್ಲ. ಆ ಅಪರಾಧಿಯನ್ನ ನೇಣಿನ ಕುಣಿಕಿಗೆ ಆತನ ಕೊರಳನ್ನ ಒಡ್ಡಿಸುವವರೆಗೆ ಯಾವೊಬ್ಬ ನಿಜ ಭಾರತೀಯನ ಹೋರಾಟ ವಿಶ್ರಮಿಸುವುದಿಲ್ಲ, ಆತ್ಮ ನಗುವುದಿಲ್ಲ. ಧನ್ಯವಾದಗಳು.